ಬಂಟ್ವಾಳ ತಾಲೂಕು ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ನಲ್ಲಿ ನಡೆದಿರುವ ಅವ್ಯವಹಾರದ ಬಗ್ಗೆ ಸರ್ಕಾರಿ ಕಾಯ್ದೆಯ ಕಲಂ ಅರವತ್ನಾಲ್ಕರ ಅಡಿಯಲ್ಲಿ ಸಹಕಾರ ಸಂಘಗಳ ಉಪನಿಬಂಧಕರು ದಕ್ಷಿಣ ಕನ್ನಡ ಜಿಲ್ಲೆಯವರು ತನಿಖೆ ನಡೆಸಿ ಅವ್ಯವಹಾರ ಸಾಬೀತಾದ ಹಿನ್ನೆಲೆಯಲ್ಲಿ ಪ್ರಸ್ತುತ ಆಡಳಿತದಲ್ಲಿದ್ದ ಆಡಳಿತ ಮಂಡಳಿಯನ್ನ ಸಹಕಾರಿ ಕಾಯ್ದೆ ಕಲಂ ಇಪ್ಪತ್ತೊಂಬತ್ತರ ಅಡಿಯಲ್ಲಿ ವಜಾ ಮಾಡಿದ್ದಾರೆ ಮತ್ತು ಸದ್ರಿ ಆಡಳಿತ ಮಂಡಳಿಯಲ್ಲಿದ್ದ ಅಧ್ಯಕ್ಷರು ಹಾಗೂ ಎಲ್ಲಾ ನಿರ್ದೇಶಕರುಗಳನ್ನು ಮುಂದಿನ ಮೂರು ವರ್ಷಗಳ ಅವಧಿಗೆ ಆಡಳಿತ ಮಂಡಳಿ ಯಾವುದೇ ಪದವಿಯನ್ನು ಅಲಂಕರಿಸದಂತೆ ಅನರ್ಹತೆಗೊಳಿಸಿ ಆದೇಶವನ್ನು ಮೇ ಇಪ್ಪತ್ತೇಳರಂದು ಮಾಡಿದ್ದಾರೆ ಎಂದು ಸುದರ್ಶನ್ ಜೈನ್ ಹೇಳಿದರು. ಅವರು ಬಿಸಿ ರೋಡ್ ಕಾಂಗ್ರೆಸ್ ಕಚೇರಿಯಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡ್ತಾ ಇದ್ರು. ಸದ್ರಿ ಆದೇಶಕ್ಕೆ ಪೂರಕವಾಗಿ ಬ್ಯಾಂಕಿನ ವ್ಯವಸ್ಥಾಪಕರಾಗಿ ಕಾರ್ಯನಿರ್ವಹಿಸುತ್ತಿದ್ದ ಪದ್ಮನಾಭ ಜಿ ಅವರು ಬ್ಯಾಂಕಿನಲ್ಲಿ ಕಾನೂನು ಬಾಹಿರ ವ್ಯವಹಾರಗಳನ್ನು ರಾಜಕೀಯ ಪ್ರೇರಿತವಾಗಿ ರೈತ ಸದಸ್ಯರಿಗೆ ಮಾರಕವಾಗುವ ರೀತಿಯಲ್ಲಿ ಅವ್ಯವಹಾರಗಳನ್ನು ನಡೆಸಿಕೊಂಡು ಬರ್ತಾ ಇದ್ರು. ಈ ಬಗ್ಗೆ ಬ್ಯಾಂಕಿನ ನಿರ್ದೇಶಕರು ಮತ್ತು ಸದಸ್ಯರುಗಳು ರಾಜ್ಯ ಬ್ಯಾಂಕಿನ ಅಧ್ಯಕ್ಷರಿಗೆ ದೂರನ್ನ ನೀಡಿದ್ರು. ಈ ದೂರಿಗೆ ಸ್ಪಂದಿಸಿ karnataka ರಾಜ್ಯ ಭೂ ಅಭಿವೃದ್ಧಿ ರಾಜ್ಯ ಬ್ಯಾಂಕಿನ ವ್ಯವಸ್ಥಾಪಕ ನಿರ್ದೇಶಕರು ಈ ಬಗ್ಗೆ ತನಿಖೆ ನಡೆಸಿ ಪದ್ಮನಾಭ ಜಿ ಅವರು ಬ್ಯಾಂಕಿನಲ್ಲಿ ಸಹಕಾರಿ ಕಾಯ್ದೆಗಳ ವಿರುದ್ಧವಾಗಿ ಕಾನೂನು ಬಾಹಿರ ಅವ್ಯವಹಾರ ಮಾಡಿರುವುದು ಸಾಬೀತಾದ ಹಿನ್ನೆಲೆ ಫೆಬ್ರವರಿ ಆರರಂದು ಸೇವೆಯಿಂದ ಅಮಾನತು ಮಾಡಿ ತನಿಖೆಗೆ ಆದೇಶವನ್ನ ಮಾಡಿದ್ರು.
ಒಂದು ಕಪ್ಪು ಚುಕ್ಕೆ ಇಲ್ಲದೆ ಸುಮಾರು ವಾರ್ಷಿಕವಾಗಿ ಮೂವತ್ತರಿಂದ ನಲವತ್ತು ಲಕ್ಷ ಬಾಡಿಗೆ ಇನ್ಕಮ್ ಕೂಡ ಇದ್ದು ಒಳ್ಳೆಯ ಬ್ಯಾಂಕ್ ಆಗಿತ್ತು. ಆದರೆ ಕಳೆದ ಚುನಾವಣೆಯಲ್ಲಿ ಇದೇನು ಕೋರ್ಟ್ನಿಂದ ಮತದಾನದ ಹಕ್ಕು ಪಡೆಯುವ ಅವಕಾಶವನ್ನು ಸಂಪೂರ್ಣವಾಗಿ ದುರುಪಯೋಗಪಡಿಸಿಕೊಂಡು ಸುಮಾರು ಒಂಬೈನೂರ ಐವತ್ತು ಮತಗಳನ್ನು ತಂದು ಎಂಟುನೂರ ಐವತ್ತಕ್ಕೂ ಹೆಚ್ಚಿನ ಮತಗಳು ಡಿಫಾಲ್ಟ್ ಮತಗಳು, ಅರ್ಹತೆ ಇಲ್ಲದ ಮತಗಳು ಮಾತ್ರ ಅಲ್ಲ, ಸುಮಾರು ಐವತ್ತ ನಾಲ್ಕು ಜನ ಸತ್ತವರು ಮತದಾನ ಮಾಡಿ ಮಾಡಿದ್ರಿಂದ ಸುಮಾರು ಏಳು ಐದು ಎರಡು ಸ್ಥಾನಗಳು ನಮ್ಗೆ ಕಮ್ಮಿ ಆಯ್ತು, ಐದು ಸ್ಥಾನ ನಮ್ಗೆ ಮತ್ತು ಏಳು ಸ್ಥಾನ ಅವರಿಗೆ ಬಂತು. ಆ ನಂತರದಲ್ಲಿ ಇದನ್ನು ರಾಜ್ಯ ಹೈಕೋರ್ಟ್ ಮನಗಂಡು ಆಡಳಿತ ಮಂಡಳಿ ರಚನೆಗೆ ಎರಡು ವರ್ಷಗಳ ಕಾಲ ತಡೆಗೊಂಡಿತ್ತು. ಆ ನಂತರ ರಾಜ್ಯದ ಎಲ್ಲ ಕೇಸುಗಳನ್ನು ಒಂದೇ ವಾಕ್ಯದಲ್ಲಿ ತೆಗೆದಿದ್ರಿಂದ.